ದಕ್ಷಿಣದ ಕಾಶ್ಮೀರ ಕೊಡಗು ಅಂದರೆ ನಿಸರ್ಗ ಸಿರಿಯ ಆಗರ. ಕಣ್ಣು ಹಾಯಿಸಿದಲ್ಲೆಲ್ಲ ಹಸಿರ ಸಿರಿ, ಎಲ್ಲೆಲ್ಲೂ ಸುಗಂಧ ಸೂಸೋ ಹೂಗಳ ಪರಿಮಳ. ಅದರಲ್ಲೂ ಚಳಿಗಾಲ ಬಂದರೆ ಕೇಳಬೇಕಾ? ಜೀವ ವೈವಿಧ್ಯತೆಯ ತಾಣ ಪಶ್ಚಿಮ ಘಟ್ಟದ ತವರಿನಲ್ಲಿ ಪುಷ್ಪಲೋಕವೇ ಅನಾವರಣಗೊಳ್ಳುತ್ತೆ. ವರ್ಷಕ್ಕೊಮ್ಮೆ ತಮ್ಮಷ್ಟಕ್ಕೆ ತಾವು ಅರಳಿ ನಲಿದಾಡೋ ಕುಸುಮರಾಶಿ ನೋಡುಗರ ಕಣ್ಣಿಗೆ ಮುದ ನೀಡ್ತಾ ಇವೆ. ಹಸಿರು ಹೊದ್ದ ಭೂರಮೆಯ ಅಂದ ಇಮ್ಮಡಿಗೊಳಿಸೋ ಕುಸುಮರಾಶಿ, ಎಲ್ಲೆಲ್ಲೂ ಹರಡಿಕೊಂಡು ಕಂಗೊಳಿಸುವ ಚಳಿಗಾಲದ ಪುಷ್ಪರಾಣಿಯರು ಹಾಲ್ಚೆಲ್ಲಿದಂತೆ ಹರಡಿಕೊಂಡು ದಕ್ಷಿಣದ ಕಾಶ್ಮೀರಕ್ಕೆ ಮೆರುಗು ತಂದ ಕಾಡುಮಲ್ಲಿಗೆ. ಹೌದು, ಕೊಡಗು ಹೇಳಿ ಕೇಳಿ ನಿಸರ್ಗ ಸಿರಿಯ ತವರು. ಪಶ್ಚಿಮ ಘಟ್ಟದ ತಪ್ಪಲಿನ ಪುಟ್ಟ ಜಿಲ್ಲೆಯು ಪ್ರಕೃತಿ ಪ್ರಿಯರ ಹಾಟ್ಸ್ಪಾಟ್ ಆಗಿದೆ. ಅದರಲ್ಲೂ ಹಸಿರು ಹೊದ್ದ ಭೂರಮೆಯಲ್ಲಿ ಚಳಿಗಾಲದ ಅತಿಥಿಗಳಾದ ಪುಷ್ಪಗಳ ಕಲರವ ಇಡೀ ಇಳೆಗೆ ಹೊಸದೊಂದು ಕಳೆ ತಂದುಕೊಟ್ಟಿದೆ. ಮಂಜಿನ ನಗರಿ ಮಡಿಕೇರಿಯಲ್ಲಿ ಶ್ವೇತವರ್ಣದ ಹೂಗಳ ಸೊಬಗು ಕಣ್ಮನ ಸೆಳೀತಾ ಇದೆ. ವರ್ಷಕ್ಕೊಮ್ಮೆ ಬಯಲು ಪ್ರದೇಶ, ಬೆಟ್ಟ ಗುಡ್ಡಗಳಲ್ಲಿ ಅರಳಿ ನಿಂತಿರೋ ಈ ವಿಶಿಷ್ಟ ಶ್ವೇತವರ್ಣೆಯರಾದ ಕಾಡುಮಲ್ಲಿಗೆ ಹೂಗಳು ಕಂಪು ಬೀರ್ತಾ ಇವೆ. ಇದನ್ನ ಕಾಡು ಮಲ್ಲಿಗೆ ಹಾಗೂ ಕ್ರಿಸ್ಮಸ್ ಹೂ ಅಂತಾನೂ ಕರೀತಾರೆ. ಥೇಟ್ ಮಲ್ಲಿಗೆಯಂತೆ ಅರಳಿ ನಿಂತಿರೋ ಈ ಹೂಗಳು ತಮ್ಮ ನೈಜ ಸೌಂದರ್ಯದಿಂದ ಎಲ್ಲರನ್ನ ಸೆಳೀತಾ ಇವೆ.
ಒಂದೊಂದು ಟೈಮಿಗೆ ಒಂದೊಂದು ಥರ ಹೂವು ಅರಳ್ತದೆ. ಏಪ್ರಿಲ್ ಟೈಮ್, ಮಾರ್ಚ್ ಟೈಮಲ್ಲೆಲ್ಲ ಈ ಅರಿಶಿನ ಕಲರ್ ಹೂ ಒಂದಿದೆ, ವಿಷು ಹೂವು ಅಂತ ಹೇಳ್ತಾರೆ, ಅದು ಅರಳ್ತದೆ. ಅದೇ ಡಿಸೆಂಬರ್ ಟೈಮಿಗೆ ಬಂದರೆ ಒಂದು ಬಿಳಿ ಕಲರ್ ಹೂವು, ಅದನ್ನು ಕ್ರಿಸ್ಮಸ್ ಹೂವು ಅಂತ ಕೂಡ ಕರೀತಾರೆ, ಅದು ಅರಳ್ತದೆ. ನೋಡುವವರ ಕಣ್ಣಿಗೆ ಅದೊಂಥರ ಮುದ ನೀಡ್ತದೆ. ಪ್ರವಾಸಿಗರು ಬಂದು ಕೂಡ ಅದ್ರ ಜೊತೆ ಫೋಟೋ ತಗೊಳ್ಳೋದು, ಸೆಲ್ಫಿ ತಗೊಳ್ಳೋದು, ಆ ಥರ ಎಲ್ಲ ಮಾಡ್ತಿದ್ದಾರೆ. ಈ ಮಂಗಳೂರು ರೋಡು, ಮೈಸೂರು ರೋಡಲ್ಲಿ ತುಂಬ ಅರಳಿದೆ. ನಾವು ಕೂಡ ಹೋಗುವಾಗ ಅದನ್ನು ನೋಡಿಕೊಂಡೆಲ್ಲ ಹೋಗ್ತೀವಿ. ನೋಡಲಿಕ್ಕೆ ಒಂಥರ ಖುಷಿ ಆಗ್ತದೆ.
ನಿಮ್ಮ ಹೆಸರು?
ನನ್ನ ಹೆಸರು ಸೌಮ್ಯ ಅಂತ.
ಎಲ್ಲಿ?
ಡಿಸೆಂಬರ್ ಜನವರಿ ತಿಂಗಳಲ್ಲಿ ಕೊಡಗಿನಾದ್ಯಂತ ತಂದ ಸುಗಂಧ ಬೀರ್ತಾ ನೋಡುಗರನ್ನ ಸೆಳೆಯೋ ಕಾಡುಮಲ್ಲಿಗೆ ರಾಶಿ ರಾಶಿಯಾಗಿ ಅರಳಿ ನಿಂತಿವೆ. ಮಡಿಕೇರಿ ಕುಶಾಲನಗರ, ಮಡಿಕೇರಿ ಸಿದ್ದಾಪುರ ರಸ್ತೆಗಳಲ್ಲಿ ಯಥೇಚ್ಛವಾಗಿ ಅರಳಿರುವ ಹೂಗಳನ್ನು ನೋಡೋದೇ ಅಂದ. ಯಾರ ಮುಡಿಗೂ ಏರದ, ದೇವರ ಅಡಿಗೂ ಸೇರದ, ತನ್ನಷ್ಟಕ್ಕೆ ತಾನು ಅರಳಿ ಮರೆಯಾಗೋ ಈ ಕಾಡು ಮಲ್ಲಿಗೆ ತಾನಿರುವಷ್ಟು ದಿನ ತಾನಾರಿಗೆ ಕಡಿಮೆ ಎನ್ನುವಂತೆ ಅರಳಿ ಸೂಜಿಗಲ್ಲಿನಂತೆ ಸೆಳಿತಾ ಇವೆ. ಮಡಿಕೇರಿ ನಗರದ ಅಲ್ಲಲ್ಲಿ ವಿಶಾಲವಾಗಿ ಹರಡಿಕೊಂಡು ಸುಂದರವಾಗಿ ಕಂಗೊಳಿಸ್ತಾ ಇರುವ ಹೂಗಳು ಹಸಿರು ಹೊದಿಕೆ ಮೇಲೆ ಮೊಸರು ಚೆಲ್ಲಿದಂತೆ ಭಾಸವಾಗ್ತಾ ಇದೆ. ರಸ್ತೆ ಬದಿಯಲ್ಲಿ ಅರಳಿ ನಿಂತಿರುವ ಹೂಗಳ ಕಲರವಕ್ಕೆ ಪ್ರಯಾಣಿಕರು, ದಾರಿಹೋಕರು ಒಂದರೆಕ್ಷಣ ಹೂಗಳ ಬಳಿ ನಿಂತು ಹೂಗಳ ಅಂದವನ್ನ ಕಣ್ತುಂಬಿಕೊಂಡು ಹೋಗ್ತಾರೆ. ಕಾಡು ಮಲ್ಲಿಗೆಯಿಂದ ಯಾರಿಗೇನೂ ಅನುಕೂಲವಿಲ್ಲದಿದ್ದರೂ ತಾನು ಅರಳಿರುವ ಒಂದು ತಿಂಗಳು ನೋಡುಗರನ್ನ ತನ್ನತ್ತ ಸೆಳೆಯುವ ಈ ಕಾಡಿನ ಹೂಗಳು ಸುಮಧುರ ಸುವಾಸನೆ ಬೀರ್ತಾ ಕಂಗೊಳಿಸ್ತಾ ಇವೆ.
ಆ, ಮಡಿಕೇರಿ ಮಂಜಿನ ನಗರಿ ಮತ್ತು ಕರ್ನಾಟಕದ ಕಾಶ್ಮೀರ ಕೊಡಗು. ಆ, ಈಗ ಒಂದು ಏನು ವಿಶೇಷ ಅಂತ ಹೇಳಿದರೆ, ನಮ್ಮ ಈ ಕೊಡಗಿನಲ್ಲಿ ಆ, ಈಗ ಕ್ರಿಸ್ಮಸ್ ಹಾಲಿಡೇಸ್, ಎಲ್ಲ ಟೂರಿಸ್ಟ್ಗಳು ಬರ್ತಾ ಇದ್ದಾರೆ ಮಡಿಕೇರಿ. ಹಾಗೆ ಈಗ ಈ ಡಿಸೆಂಬರ್ ತಿಂಗಳಲ್ಲಿ ಒಂದು ಹೂ ಬಿಡ್ತಾ ಇದೆ ಮಡಿಕೆ ಕೊಡಗಿನಲ್ಲಿ ಕೊಡಗಿನಲ್ಲಿ ಒಂದು ಹೂ ಹೂ ಬಿಡ್ತಾ ಇದೆ. ಆ, ಬಿಳಿ ಬಣ್ಣದ ಹೂ. ಈ ಹಸಿರು ಆ, ಬೆಟ್ಟದ ಮೇಲೆ ಆ, ಬಿಳಿ ಸೀರೆ ಹೊದಿಸಿದ ತೀರ ಥರ ಕಾಣ್ತಾ ಇದೆ. ತುಂಬ ಖುಷಿ ಆಗ್ತದೆ ಆ ಹೂವನ್ನ ನೋಡಲಿಕ್ಕೆ ನಮಗೆ. ಯಾಕೆ ಅಂತ ಹೇಳಿದ್ರೆ ನಮಗೆ ಒಂದು ಹೆಮ್ಮೆನೂ ಅಂದರೆ, ಕೊಡಗಿನಲ್ಲಿ ತಿಂಗಳು ತಿಂಗಳಲ್ಲಿ ಒಂದು ವೆರೈಟಿ ವೆರೈಟಿ ಆಗಿ ಒಂದೊಂದನ್ನು ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ಚಳಿಯಾಗಿದ್ದಿರ್ಬೋದು, ಮಳೆ ಇರ್ಬೋದು, ಮತ್ತು ಈ ಥರ ಹೂಗಳಿರ್ಬೋದು, ಒಂದು ಮ್ಯಾಜಿಕ್ ಅಂತಲೇ ಹೇಳ್ಬೋದು. ನಮಗೆ ತುಂಬ ಖುಷಿ ಆಗ್ತದೆ. ಅಂದರೆ ಆ ಹೂ ಈಗ ಎಲ್ಲ ಕಡೆ ಕ್ರಿಸ್ಮಸ್ ಹೂ ಅಂತ ಅದನ್ನು ಕರೀತಾರೆ. ಆ, ಡಿಸೆಂಬರ್ ತಿಂಗಳಲ್ಲಿ ಆಗೋದ್ರಿಂದ ಅದನ್ನು ಕ್ರಿಸ್ಮಸ್ ಹೂ ಅಂತ ಕಳಿ ಕರೀತಾರೆ ತುಂಬ ಜನ. ತುಂಬ ಖುಷಿ ಆಗ್ತದೆ. ಮತ್ತು ಈ ಟೂರಿಸ್ಟ್ ಎಲ್ಲ ಬಂದರೆ ಅದನ್ನು ಫೋಟೋ ತಗೊಳ್ಳೋದು, ವೀಡಿಯೋ ಮಾಡೋದು, ಆ ಥರ ಎಲ್ಲ ಮಾಡ್ತಾರೆ. ಮತ್ತು ಈ ಪ್ರೀ ವೆಡ್ಡಿಂಗ್ ಶೂಟ್ಸ್ ಅಂತೆಲ್ಲ ಏನು ಬರ್ತಾ ಇದ್ದಾರೆ, ಅದು ಈ ಟೈಮಲ್ಲಿ ಬಂದ್ರಂತೂ ಅವ್ರಿಗೆ ತುಂಬ ಚೆನ್ನಾಗಿರೋ ಒಂದು ಪ್ಲೇ ಈ ಹೂವಿನ ಚಿತ್ರಣ ಅವ್ರಿಗೆ ಸಿಗ್ತದೆ. ತುಂಬ ಖುಷಿ ಆಗ್ತದೆ ನಮಗೆ ಈ ಥರ ಒಂದು ವೆರೈಟಿ ವೆರೈಟಿ ಈ ಕೊಡಗಿನಲ್ಲಿ ಆ, ಏನೇನೋ ಅಂದರೆ ಈ ಹೂಗಳಾಗಿರ್ಬೋದು, ವೆದರ್ಗಳಿಗೆ ನಾವು ತುಂಬ ಅಡ್ಜಸ್ಟು ಆಗಿದ್ದೀವಿ. ಈ ಥರ ಇರೋದ್ರಿಂದ ನಾವು ತುಂಬ ಖುಷಿ ಪಡ್ತೀವಿ.
ಒಟ್ನಲ್ಲಿ ನೋಡ್ತಾ ನಿಂತ್ರೆ ಮತ್ತೆ ಮತ್ತೆ ನೋಡಬೇಕೆನಿಸುವಷ್ಟು ಸೌಂದರ್ಯವನ್ನ ತುಂಬಿಕೊಂಡು ಬೀಗುವ ಹೂಗಳು ಕಣ್ಮನ ಸೆಳೀತಾ ಇವೆ. ಶ್ವೇತವರ್ಣದ ಸುಂದರಿಯರನ್ನ ಕಂಡ ಪುಷ್ಪಪ್ರಿಯರು ತಮ್ಮ ಮೊಬೈಲ್ಗಳಲ್ಲಿ ಈ ಸೌಂದರ್ಯ ರಾಣಿಯರನ್ನ ಸೆರೆಹಿಡಿತಾ ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ. ಕ್ಯಾಮರಾಮನ್ ಚೇತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಗುಲು ಮನೆ, KODAGU CHANNEL, Madikeri.